ಹಾಯ್ ಫ್ರೆಂಡ್ಸ್, Kubi ಕಿಚನ್ಗೆ ಸ್ವಾಗತ. ಇವತ್ತು ಈಸಿ ಅಂದರೆ ಈಸಿ, ಚಿಕ್ಕವರು ದೊಡ್ಡವರು ಎಲ್ಲರೂ ಮಾಡ್ಬೋದು. ಯಾವತ್ತು ಬಿರಿಯಾನಿ ಮಾಡದೇ ಇರೋರು ಕೂಡ ಬಿರಿಯಾನಿ ಮಾಡ್ಬೋದು. ಅಷ್ಟು ಸುಲಭವಾಗಿ ಚಿಕನ್ ಲೇಯರ್ ಬಿರಿಯಾನಿ ಮಾಡಿ ತೋರಿಸ್ತಾ ಇದ್ದೀನಿ. ಅದಕ್ಕೆ ಏನೇನು ಸಾಮಗ್ರಿಗಳು ಬೇಕು ನೋಡೋಣ ಬನ್ನಿ. ಅರ್ಧ ಕೆ ಜಿ ಅಕ್ಕಿ, ಅರ್ಧ ಕೆ ಜಿ ಚಿಕನ್ ತೊಗೊಂಡಿದ್ದೀನಿ. ಆಮೇಲೆ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಅರ್ಧ ಬೌಲು, ಒಂದು ಅರ್ಧ ಬೌಲಷ್ಟು ಟೊಮೊಟೊ ಹಣ್ಣು, ಒಂದು ಬೌಲಷ್ಟು ಉದ್ದುದಾಗಿ ಹೆಚ್ಚಿರ್ತಕ್ಕಂಥ ಈರುಳ್ಳಿ, ಆಮೇಲೆ ಒಂದು ಅರ್ಧ ಬೌಲಷ್ಟು ಎಣ್ಣೆ, ಒಂದು ಅರ್ಧ ಬೌಲಷ್ಟು ಕೊತ್ತಂಬರಿ ಸೊಪ್ಪು, ಒಂದು ಬೌಲಷ್ಟು ಪುದೀನ ಸೊಪ್ಪು, ಒಂದು ಅರ್ಧ ಬೌಲಷ್ಟು ಗಟ್ಟಿ ಮೊಸರು, ಆಮೇಲೆ ಒಂದು ಎರಡು ಮೂರು ಪೀಸು ಚಕ್ಕೆ, ಒಂದು ಐದಾರು ಲವಂಗ, ಎರಡು ಮರಾಠಿ ಮೊಗ್ಗು, ಒಂದು ಮೂರು ಏಲಕ್ಕಿ ಕಾಯಿ, ಚಿಕ್ಕ ಚಿಕ್ಕದು ಎರಡು ಬಿರಿಯಾನಿ ಎಲೆ, ಆಮೇಲೆ ಬಿರಿಯಾನಿ ಪೌಡರು, ಧನಿಯಾ ಪುಡಿ, ಖಾರದ ಪುಡಿ, ಉಪ್ಪು, ಒಂದು ಎರಡು ಮೂರು ಹಸಿಮೆಣ್ಸಿನ್ಕಾಯಿ ಉದ್ದುದಾಗಿ ಕಟ್ ಮಾಡಿಟ್ಕೊಂಡಿದ್ದೀನಿ. ಈಗ ಗ್ಯಾಸ್ ಹಚ್ಬಿಟ್ಟು ದಪ್ಪ ತಳೆ ಪಾತ್ರೆ ಇಟ್ಕೊಂಡು ಈ ಮಸಾಲೆ ಪದಾರ್ಥಗಳನ್ನೆಲ್ಲ ಸ್ವಲ್ಪ ಎಣ್ಣೆಯಲ್ಲಿ ಸ್ವಲ್ಪ ಲೈಟಾಗಿ ಫ್ರೈ ಮಾಡ್ಕೊಳ್ಳೋಣ. ಪಾತ್ರೆಯಲ್ಲೇ ಮಾಡ್ಬೋದು, ರುಬ್ಬಂಗಿಲ್ಲ, ಮಸಾಲೆ ರುಬ್ಬಬೇಕು ಆ ಥರ ಎಲ್ಲ ಏನಿಲ್ಲ. ಈಸಿಯಾಗಿ ತುಂಬ ಅಂದರೆ ತುಂಬ ಈಸಿಯಾಗಿ ಮಾಡ್ಬೋದು. ಈಗ ಹೆಚ್ಚಿರ್ತಕ್ಕಂಥ ಹಸಿಮೆಣ್ಸಿನ್ಕಾಯಿನೂ ಹಾಕ್ಕೊಂಡು ಈ ಥರ ಫ್ರೈ ಮಾಡ್ಕೋಬೇಕು. ಆಮೇಲೆ ಈರುಳ್ಳಿ ಹಾಕ್ಕೋಬೇಕು, ಅದನ್ನು ಸ್ವಲ್ಪ ಲೈಟಾಗಿ ಫ್ರೈ ಮಾಡ್ಕೋಬೇಕು. ಈ ಥರ ಒಮ್ಮೆ ಮಾಡಿ ಯಾವತ್ತು ಬಿರಿಯಾನಿ ಮಾಡದೇ ಇರೋರು ಕೂಡ ಮಾಡ್ಬೋದು. ಆಮೇಲೆ ಪುದೀನ ಸೊಪ್ಪು ಹಾಕ್ಕೋಬೇಕು ಇದನ್ನು. ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಸ್ವಲ್ಪ ಈ ಥರ ಫ್ರೈ ಮಾಡ್ಕೋಬೇಕು. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಕ್ಕೊಂಡು ಶುಂಠಿ ಬೆಳ್ಳುಳ್ಳಿ ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಮನೇಲೇ ಮಾಡ್ಕೊಂಡಿರೋ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಆಮೇಲೆ ಒಂದು ಚಿಟಿಕೆ ಅರಿಶಿನ ಪುಡಿ ಹಾಕಿ, ಈಗ ಖಾರದ ಪುಡಿ, ಧನಿಯಾ ಪುಡಿ, ಬಿರಿಯಾನಿ ಪೌಡ್ರು ಎಲ್ಲ ಇದಕ್ಕೆ ಹಾಕ್ಬಿಟ್ಟು ಮಸಾಲೆಗೆ ಈ ಥರ ಫ್ರೈ ಮಾಡ್ಕೋಬೇಕು. ಆಮೇಲೆ ಟೊಮೊಟೊ ಹಾಕ್ಕೊಂಡು ಮೊಸರು ಹಾಕ್ಕೊಂಡು ಅದನ್ನು ಕೂಡ ಈ ಥರ ಫ್ರೈ ಮಾಡ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿದೆ. ಆಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಇದನ್ನು ಕೂಡ ಫ್ರೈ ಮಾಡ್ಕೋಬೇಕು. ಆಮೇಲೆ ಚಿಕನ್ ಹಾಕ್ಕೋಬೇಕು. ಚಿಕನ್ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು ನೀಟಾಗಿ.
ಎಣ್ಣೆ ಎಲ್ಲ ಕ್ಲೀನಾಗಿ ಮಸಾಲೆ ಎಲ್ಲ ಹಿಡಿಯಂಗೆ ಕ್ಲೀನಾಗಿ ಫ್ರೈ ಮಾಡಿಬಿಟ್ಟು ಸ್ವಲ್ಪ ಒಂದೆರಡು ನಿಮಿಷ ಬೇಯಕ್ಕೆ ಬಿಡಬೇಕು. ನೋಡಿರಿ, ಈಗ ಬೆಂದಾಗಿದೆ. ಈಗ ಇದಕ್ಕೆ ಈಗೆಲ್ಲ ನೀಟಾಗಿ ಎಣ್ಣೆ ಬಿಟ್ಕೊಂಡಿದೆ. ಇವಾಗ ಒಂದು ಲೋಟದಷ್ಟು ನೀರು ಹಾಕ್ಕೋಬೇಕು ಕ್ಲೀನಾಗಿ. ಚಿಕ್ಕೂರಿನಲ್ಲೇ ಬೇಯಿಸ್ಕೋಬೇಕು. ಈಗ ಮುಚ್ಚಿಟ್ಬಿಟ್ಟು ಈ ಕಡೆ ರೈಸ್ನ ಬೇಯೋಕ್ಕಿಟ್ಟಿದ್ದೀನಿ. ನೀರು ಕಾದಿದೆ. ಈಗ ರೈಸ್ ಹಾಕ್ಬಿಟ್ಟು ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ರೈಸ್ ಬೇಯಬೇಕು. Layer chicken Biriyani ಆಗಿರೋದ್ರಿಂದ ಉದುದ್ರಾಗಿ ರೈಸ್ ಮಾಡ್ಕೋಬೇಕು. ಇವಾಗ ರೈಸು ಕುದೀತಾ ಇದೆ. ಈ ಕಡೆ ಈ ಚಿಕನ್ನು ಎಲ್ಲ ತೆಕ್ಕೋಬೇಕು. ಸ್ವಲ್ಪ ಬೆಂದಿದೆ ಇವಾಗ ಇದೆಲ್ಲ. ಇದೆಲ್ಲ ಒಂದು ಬೌಲಿಗೆ ಮುಕ್ಕಾಲು ಪರ್ಸೆಂಟ್ ಚಿಕನ್ನೆಲ್ಲ ತೆಕ್ಕೋಬೇಕು ನಾವು. ಲೇಯರ್ ಲೇಯರಾಗಿ ಹಾಕೋಗಿದೆಯಲ್ಲ, ಅದಕ್ಕೋಸ್ಕರ ತಕ್ಕೋಬೇಕು. ಆ ಸೇರುವ ಕೂಡ ತಕ್ಕೋಬೇಕು. ಇವಾಗ ರೈಸು ಬೆಂದಿದೆ. ಅದನ್ನು ಗಂಜಿ ಎಲ್ಲ ಕ್ಲೀನಾಗಿ ಹೋಗೋಂಗೆ ಒಂದು ಪಾತ್ರೆಯಲ್ಲಿ ಈ ಥರ ಹಾಕಿಟ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ರೈಸನ್ನು, ಅರ್ಧ ರೈಸನ್ನು ಹಾಕೋಣ. ಕೆಳಗಡೆ ಸ್ವಲ್ಪ ಚಿಕನ್ನು ಸೇರುವ ಇದೆಯಲ್ಲ, ಅದಕ್ಕೆ ಹಾಕ್ಬಿಟ್ಟು ಈ ಥರ ಮಾಡಬೇಕು. ಈ ರೀತಿಯಾಗೆಲ್ಲ ಮಾಡಿ ಆಮೇಲೆ ಮತ್ತೆ ಚಿಕನ್ ಹಾಕ್ಬೇಕು ಇದ್ರ ಮೇಲೆ. ಸ್ವಲ್ಪ ಚಿಕನ್ನು, ಚಿಕನ್ ಏನಿದೆ ಚಿಕನ್ ಐಟ ಚಿಕನ್ ಎಲ್ಲ ಹಾಕಿ ಮತ್ತೆ ಕ್ಲೀನಾಗಿ ಈ ರೀತಿ ಹರಡಬೇಕು. ಆಮೇಲೆ ರೈಸ್ ಹಾಕಬೇಕು. ಇನ್ನು ಮಿಕ್ಕಿದ ಇನ್ನೊಂದು ಲೇಯರು ಮಿಕ್ಕಿರ್ತಕ್ಕಂಥ ರೈಸ್ ಎಲ್ಲ ಈ ಥರ ಹಾಕ್ಬಿಟ್ಟು ಅದನ್ನು ಕೂಡ ಈ ರೀತಿ ಹರಡಬೇಕು. ಆಮೇಲೆ ಈ ಸೇರ್ವ ಏನಿದೆ ಇದನ್ನು ಅದರ ಮೇಲೆ ಹಾಕಬೇಕು. ಬರೀ ಚಿಕನ್ ಎಲ್ಲ ಒಳಗಡೆ ಹಾಕಿದ್ದೀವಿ, ಮೇಲ್ಗಡೆ ಸೇರ್ವ ಹಾಕಿ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಮೇಲ್ಗಡೆ ಈ ಈ ಥರ ಒಂದು ಅದು ಒಳಗಡೆ ಗಾಳಿ ಹೋಗ್ದಂಗೆ ನೀಟಾಗಿ ಈ ಥರದೊಂದು ಬಾಕ್ಸ್ ಇಟ್ಬಿಟ್ಟು ಒಂದು ಐದು ನಿಮಿಷ ದಮ್ಮಿಗೆ ಬಿಡಬೇಕು. ಆಮೇಲೆ ನೋಡಿ ಈ ಥರ ಎಷ್ಟು ಚೆನ್ನಾಗಾಗಿದೆ, ದಮ್ಮಾಗಿದೆ ರೈಸು, ಎಷ್ಟು ಕ್ಲೀನಾಗಾಗಿದೆ. ಮಸಾಲೆ ರುಬ್ಬಂಗಿಲ್ಲ.
ಎಷ್ಟು ಉದುದ್ರಾಗಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಈಗ ಸರ್ವಿಂಗ್ ಪ್ಲೇಟಿಗೆ ಹಾಕ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ. ಒಂದ್ಸಲಿ ಟ್ರೈ ಮಾಡಿ. ಬಿರಿಯಾನಿ ಮಾಡೋಕ್ಕೆ ಬರದೇ ಇರೋ ಈಸಿಯಾಗಿ ಮಾಡ್ಬೋದು. ಈಸಿ ಮೆಥಡಲ್ಲಿ ತೋರಿಸಿದ್ದೀವಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ. ಒಂದು ದಿವಸ ಟ್ರೈ ಮಾಡಿ ಕಮೆಂಟಲ್ಲಿ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಎಲ್ಲರಿಗೂ ಧನ್ಯವಾದಗಳು.